Karnataka wheel chair premier league season 3ರ ಉದ್ಘಾಟನಾ ಸಮಾರಂಭದಲ್ಲಿ ನೆರೆದಿರುವ ಎಲ್ಲ ಆತ್ಮೀಯ ಬಂಧುಗಳೇ, ಹಿರಿಯರೇ, ಮಾರ್ಗದರ್ಶಿಗಳೇ ಹಾಗೂ ಸನ್ಮಾನ್ಯ ಶ್ರೀ ಅಶ್ವಥ್ ನಾರಾಯಣ್ ಸರ್ ಅವರೇ, ಫಸ್ಟ್ ಆಫ್ ಆಲ್ ನನಗೆ ಈ ಕಾರ್ಯಕ್ರಮಕ್ಕೆ ಬಂದು ಈ ಕಾರ್ಯಕ್ರಮದ ಒಂದು ಭಾಗಿಯಾಗೋದಕ್ಕೆ ಅವಕಾಶ ಕೊಟ್ಟಿದ್ದಕ್ಕೆ ನಾನು ಧನ್ಯವಾದಗಳನ್ನು ಹೇಳಕ್ಕೆ ಇಷ್ಟಪಡ್ತೀನಿ. ಯಾಕಂದರೆ ನನಗೆ ಈ ಕಾರ್ಯಕ್ರಮದ ಬಗ್ಗೆ ಬಂದು ಹೇಳಿದಾಗ ಮನೆಯಲ್ಲಿ ಒಂದು ಬಹಳ ಖುಷಿ ಕೊಟ್ಟಂತಹ ವಿಷಯ, ನಾವೆಲ್ಲರೂ ಕೆಲವೊಮ್ಮೆ ಎಲ್ಲ ಚೆನ್ನಾಗಿದ್ದು ಒಂದೊಂದ್ಸಲ ಎದ್ದೋಗಿ ಕೆಲಸ ಮಾಡೋಕೆ ಆಗದೇ ಇರುವಷ್ಟು ಕುಗ್ಗಿ ಹೋಗ್ಬಿಟ್ಟಿರ್ತೀವಿ. ಆದರೆ ಅನಿವಾರ್ಯತೆಯಿಂದ ಹಾಗೆ ಇದ್ದು, ಇಲ್ಲ ಇನ್ನು ಮುಂದಕ್ಕೆ ಹೆಜ್ಜೆ ಇಡಬೇಕು, ಏನಾದರೂ ಒಂದು ಸಾಧನೆಯನ್ನು ಮಾಡಬೇಕು, ಯಾವ್ದಾದ್ರು ಒಂದು ರೀತಿಲಿ ನಮ್ಮ ಜೀವನದಲ್ಲಿ ನಾವೇ ಚಾಂಪಿಯನ್ಸ್ ಆಗಬೇಕು ಅನ್ನೋ ಮನಃಶಕ್ತಿ ಇದೆಯಲ್ಲ, ಅದನ್ನು ನೋಡಿದಾಗ ನಮಗೆ ಜೀವನದಲ್ಲಿ ಬಹಳ ದೊಡ್ಡ ಸ್ಫೂರ್ತಿ ಬರುತ್ತೆ, ಬಹಳ ದೊಡ್ಡ ಆಶಯ ಬರುತ್ತೆ. ಹಾಗಾಗಿ ಈ ಕಾರ್ಯಕ್ರಮದಲ್ಲಿ ನಮ್ಮ Karnataka wheel chair premier league ಇದರ ಹಿಂದಿನ ಉದ್ದೇಶ ಆಗಲಿ, ಇದರ ಹಿಂದಿನ ಬಹಳ ದೊಡ್ಡ ಒಂದು ಆಶಯ, ಇವೆಲ್ಲವೂ ಕೂಡ ನನ್ನ ಮನಸ್ಸಿಗೆ ಬಹಳ ಹತ್ತಿರ ಆಯಿತು. ಹಾಗಾಗಿ ಇವತ್ತಿನ ಉದ್ಘಾಟನಾ ಸಮಾರಂಭಕ್ಕೆ, ಹಾಗೆ ಯಾವಾಗ ನಮ್ಮ ಟೂರ್ನಮೆಂಟ್ ನಡೆಯುತ್ತೆ ಅವತ್ತು ಕೂಡ ಬರ್ತೀನಿ, ಅದನ್ನು ನೋಡ್ತೀನಿ. ಸಾಧ್ಯವಾದಷ್ಟು ನಮ್ಮ ಕೊಲೀಗ್ಸ್ ಏನಿದ್ದಾರೆ, ಯಾರ್ಯಾರು ಬರ್ತಾರೆ ಅಂದರೆ ಯಾರ್ಯಾರಿಗೆ ಇದ್ರ ಬಗ್ಗೆ ಒಂದು ಅಭಿರುಚಿ ಇದೆ, ಯಾರ್ಯಾರಿಗೆ ಇದ್ರ ಬಗ್ಗೆ ಒಂದು ಆಸಕ್ತಿ ಇದೆ, ಈ ಕೆಲಸದ ಹಿಂದಿನ ಒಂದು ಏನಂತಾರೆ ಆಂಬಿಷನ್ ಏನಿದೆ ಅದ್ರ ಬಗ್ಗೆ ಯಾರಿಗೆ ಅರಿವಿದೆ ಅವ್ರನ್ನ ಕರಿತೀನಿ, ಅವರು ಬರ್ತಾರೆ. ನನ್ನ ಆಸೆ ಏನಿಲ್ಲ, ನಿಮ್ಮ AV ನೋಡಿದಾಗ ಬಹಳ ಖುಷಿ ಆಯಿತು ಶಿವ ಅವರೇ. ಯಾಕಂದ್ರೆ ಬಹಳ ದೊಡ್ಡ ಮಟ್ಟಕ್ಕೆ ಬೆಳಿಬೇಕು ಅನ್ನೋ ನನ್ನ ಆಸೆ ಬರೀ ನಿಮ್ಮಲ್ಲಿ ಮಾತ್ರ ಇಲ್ಲ, I am sure ನಿಮ್ಮ ಜೊತೆ ಆಡಿದಂಥ ನಿಮ್ಮ ಎಲ್ಲ ಸ್ನೇಹಿತರಿಗೂ ಆಸೆ ಇರುತ್ತೆ. ನಾವು ಹೇಗೆ ಒಂದು ಕ್ರಿಕೆಟ್ನ ಮುಂಚೆ ಬರೀ ತಿಂಗಳಿಗೊಂದ್ಸಲ, 3 ತಿಂಗಳಿಗೊಂದ್ಸಲ ಟೂರ್ನಮೆಂಟ್ ನೋಡ್ತಾ ಇದ್ವಿ. ಇವಾಗ ಏನಾಗಿದೆ, ಬಿಡುವಿಲ್ದಂಗೆ ನೋಡೋ ಥರ ಟೂರ್ನಮೆಂಟ್ಗಳು ಬರ್ತಾ ಇದಾವೆ. ಅಂದ್ರೆ ಯಾವ ಟೂರ್ನಮೆಂಟ್ ಎಲ್ಲ ಆಡ್ತಿದೆ, ಯಾವ ಪ್ಲೇಯರ್ ಎಲ್ಲ ಆಡ್ತಿದ್ದಾರೆ ಅನ್ನೋಷ್ಟು ಮಟ್ಟ ಕನ್ಫ್ಯೂಷನ್ ಆಗ್ಬಿಟ್ಟಿದೆ. ಆ ಥರ ನೀವು ಬ್ಯುಸಿ ಆಗಬೇಕು, ಆ ಥರ ಎಲ್ರಿಗೂ ಅವ್ರವ್ರ ಜೀವನದಲ್ಲಿ ಇದು ಈ ಒಂದು ದಾರಿ ಆಗಬೇಕು. ಅಂದ್ರೆ ಬರೀ ಕ್ರಿಕೆಟೇ ಅಂತಲ್ಲ, ಇವಾಗ ಸದ್ಯ ಕ್ರಿಕೆಟ್ ಇದೆ, ಮುಂದಕ್ಕೆ ಹೋಗ್ತಾ ಯಾವ ಅವಕಾಶ ಎಲ್ಲಿ ಎಲ್ಲಿ ಯಾವಾಗ ಬಾಗಿಲು ತೆರೆಯುತ್ತೆ ಹೇಳಕ್ಕಾಗೋದಿಲ್ಲ. ಸೊ ಅಂಥ ಒಂದು ಸುಸಂದರ್ಭ ನಿಮ್ಗೆಲ್ರಿಗೂ ಬರಲಿ ಅಂತ ನಾನು ಕೇಳ್ಕೊತೀನಿ. ನಿಮ್ಮ ಜೊತೆಗೆ ಕೈಗೂಡಿಸಿರುವಂಥ ನಮ್ಮ ದಿವ್ಯಾಂಗ ಮೈತ್ರಿ ಸ್ಪೋರ್ಟ್ಸ್ ಅಕಾಡೆಮಿ ಮತ್ತು ಕ್ಷಮತಾ ಇನೋವೇಷನ್ ಫೌಂಡೇಶನ್ ಅಂದ್ರೆ ಉದ್ದೇಶ ಬಹಳ ಪ್ಯೂರ್ ಆಗಿದ್ದಾಗ, ಬಹಳ ಅಂದ್ರೆ ನಿಸ್ವಾರ್ಥವಾಗಿದ್ದಾಗ ಎಲ್ಲ ಕೆಲಸಗಳು ತಾನಾಗೆ ಆಗುತ್ತಂತೆ. ಸೊ ಹಾಗಾಗಿ ಇದು ಕೂಡ ಹಾಗೆ ಆಗ್ತಾ ಇದೆ. ಸರ್ ಇದ್ದಾರೆ, ನಿಮಗೆ ಸಪೋರ್ಟ್ ಮಾಡ್ತಿರುವಂಥ ಹಲವಾರು ಜನ ನಿಮ್ಮ ಪೇಟ್ರನ್ಸ್ ಇದ್ದಾರೆ. ಎಲ್ಲರಿಂದ ನಿಮಗೆ ಬಹಳ ಒಳ್ಳೆ ಬಹಳ ಒಳ್ಳೆ ಸ್ಫೂರ್ತಿ ಸಿಗಲಿ, ಪ್ರೋತ್ಸಾಹ ಸಿಗಲಿ, ಸಹಾಯ ಆಗಲಿ. ಜೊತೆಗೆ ನನಗೂ ಕೂಡ ಒಂದು ಅವಕಾಶ ಕೊಟ್ಟಿದ್ದೀರಿ. ನನ್ನ ಕೈಲಾದಷ್ಟು ಕೆಲವು ಸಲ ಕೈ ಮೀರಿ, ನಮ್ಮ ಮಿತಿ ಮೀರಿ ಕೆಲಸ ಸಹಾಯ ಮಾಡುವಂಥ ಕೆಲಸನೂ ನಾವು ಮಾಡ್ತೀವಿ. ಹಾಗಾಗಿ ಈ ಸ್ಫೂರ್ತಿದಾಯಕವಾದಂಥ ಸಮಾರಂಭಕ್ಕೆ ಕರೆದಿದ್ದಕ್ಕೆ ನಿಮಗೆಲ್ಲರಿಗೂ ಧನ್ಯವಾದಗಳನ್ನು ಹೇಳಿ ನನ್ನ ಮಾತನ್ನು ಮುಗಿಸ್ತೀನಿ. ಜೈ ಹಿಂದ್, ಜೈ ಕರ್ನಾಟಕ.
ಎಲ್ರಿಗೂ ನಮಸ್ಕಾರ. So Karnataka wheel chair premier league ಮಾತಾಡೋಕ್ಕೆ ನನಗೆ ಹೆಚ್ಚಾಗಿ ಏನಿಲ್ಲ. ಇಲ್ಲಿ ನಾನೊಬ್ಬ ಗೆಸ್ಟಾಗಿ ಬಂದಿಲ್ಲ, ನಾನು ಈ ಕರ್ನಾಟಕ ವೀಲ್ ಚೇರ್ ಪ್ರೀಮಿಯರ್ ಲೀಗ್ಗೆ ಒಬ್ಬ ಅಭಿಮಾನಿಯಾಗಿ ಬಂದಿದ್ದೀನಿ. ಇಲ್ಲಿ ನಾನು ಆಫರ್ ಮಾಡೋದೇನಿಲ್ಲ, ನಾನು ಕಲಿಯುವಂಥದ್ದು ಸಾಕಷ್ಟಿದೆ. ಸೊ ಇಲ್ಲಿಂದ ಸಾಕಷ್ಟು ವಿಷಯಗಳನ್ನ ಕಲ್ತ್ಕೊಂಡು ಹೋಗೋಕ್ಕೆ ಈ ತಂಡದ ಜೊತೆ ನಾನು ಅಸೋಸಿಯೇಟ್ ಆಗಿದ್ದೀನಿ. ಇವತ್ತು ಇನಾಗ್ರೇಷನ್ ಕಾರ್ಯಕ್ರಮ ಇದೆ. ಮುಂದೆ ಮ್ಯಾಚ್ಗಳು ನಡೆಯುವಾಗ ಒಂದು ಟೀಮ್ನ ರೆಪ್ರೆಸೆಂಟ್ ನಾನು ಮಾಡ್ತಾ ಇದ್ದೀನಿ. ಸೊ ಇವರೆಲ್ಲರಿಂದ ಸ್ಪೋರ್ಟ್ಸ್ಮನ್ಶಿಪ್ ಅಂದರೆ ಏನು, ಲೈಫಲ್ಲಿ ಫೇಸ್ ಮಾಡೋ ಚಾಲೆಂಜಸ್ ಆಗ್ಬೋದು, ಸಾಕಷ್ಟು ವಿಷಯಗಳನ್ನ ನಾನು ಕಲಿಯೋದಿದೆ. ಸೊ ನನ್ನನ್ನು ಈ ಒಂದು ಬ್ಯೂಟಿಫುಲ್ ಇವೆಂಟ್ಗೆ ಬರಮಾಡ್ಕೊಂಡಿದ್ದಕ್ಕೆ ನಾನು ಎಲ್ಲರಿಗೂ ತುಂಬ ಗ್ರೇಟ್ಫುಲ್ ಆಗಿದ್ದೀನಿ. Thank you so much.
ನಮಸ್ತೆ, ನನ್ನ ಹೆಸರು ಕ್ಷಮಾ ಅಂತ. ಕ್ಷಮತಾ ಇನೋವೇಷನ್ ಫೌಂಡೇಶನ್ನ ಸಂಸ್ಥಾಪಕಿ ನಾನು. ಈ KWPL ಅನ್ನೋದನ್ನ ನಾವು ಒಂದು 3 ವರ್ಷದಿಂದ ನಡೆಸ್ತಾ ಇದ್ದೀವಿ. ನಮ್ಮ ದೇಶದ ಅತಿ ದೊಡ್ಡ ಹಬ್ಬವಾದ ಕ್ರಿಕೆಟ್ ಅನ್ನುವ ಪಂದ್ಯನ ನಮ್ಮ ಎಷ್ಟೋ ಜನದ ಲಕ್ಷಾಂತರ ಜನಗಳು ಅಂಗವಿಕಲತೆಯಿಂದ ಆಡಕ್ ಆಗದೆ ಇರಬಾರ್ದು, ಅವ್ರಿಗೂ ಒಂದು ಸೌಕರ್ಯ ಬರಬೇಕು, ಅವ್ರಿಗೂ ಒಂದು ಅವಕಾಶ ಬರಬೇಕು, ಅವರು ಮೇನ್ ಸ್ಟ್ರೀಮ್ ಆಗಿ ಬಂದು ಪ್ಲೇಯರ್ಸ್ ಅಂತ ರೆಕಗ್ನೈಸ್ ಆಗಬೇಕು ಅನ್ನೋ ವಿಷನ್ನಿಂದ ನಾವು ಈ ವೀಲ್ ಚೇರ್ ಪ್ರೀಮಿಯರ್ ಲೀಗ್ನ ನಡೆಸ್ತಾ ಇದ್ದೀವಿ. ಅದಕ್ಕೆ ಎಲ್ಲರ ಸಹಕಾರ ನಾವು ಕೇಳ್ತಾ ಇದ್ದೀವಿ. ಪ್ಲೀಸ್ ನಮ್ಮೊಂದಿಗೆ ಕೈ ಜೋಡಿಸಿ ಈ ಸೀಸನ್ 3ನ ಆದಷ್ಟು ಸಕ್ಸಸ್ಫುಲ್ ಮಾಡಿಕೊಡಿ. Thank you.
ನಮಸ್ಕಾರ, ನಾನು ನಿಮ್ಮ ಕೃತಿ ಬೆಟ್ಟದ್. ಇವತ್ತು KWPLಗೋಸ್ಕರ ನಾವು ಇಲ್ಲಿದ್ದೀವಿ. KWPL ಏನಂತಂದರೆ ಕರ್ನಾಟಕ ವೀಲ್ ಚೇರ್ ಪ್ರೀಮಿಯರ್ ಲೀಗ್ ಅಂತ. ಇದು ಸ್ಪೆಷಲಿ ಏಬಲ್ಡ್ ಕ್ರೀಡಾಪಟುಗಳು ವೀಲ್ ಚೇರ್ ಮೇಲೆ ಕುತ್ಕೊಂಡು ಕ್ರಿಕೆಟ್ ಆಡೋದು. ಇದು ಎಂಥ ಅಮೋಘವಾಗಿದೆ ಅಂತಂದರೆ, ನಾನು ಆ ಟೀಮ್ ಜೊತೆಗೆ ತುಂಬ ಅಸೋಸಿಯೇಟ್ ಆಗಿದ್ದು, ಅವರ ಎಲ್ಲ ಪ್ಲ್ಯಾನಿಂಗಲ್ಲೂ ನಾನು ಆ ಪ್ಲ್ಯಾನಿಂಗ್ನ ವಿಟ್ನೆಸ್ ಮಾಡ್ತಾ ಇದ್ದೀನಿ. ಎಷ್ಟು ಚೆನ್ನಾಗಿ ಆಡ್ತಾರೆ ಒಬ್ರೊಬ್ರು ಪ್ಲೇಯರ್ಸು ಅಂತಂದರೆ, ನೋಡಿದ್ರೆ ಮೈ ಜುಮ್ಮನ್ನತ್ತೆ. ನಾವು ದಿನನಿತ್ಯ ನಾವೇನಾರ ಯೋಚನೆ ಮಾಡುವಾಗಲೂ ಅಯ್ಯೋ ನಮ್ಮ ಕೈಲಿ ಅಷ್ಟು ಆಗಲ್ಲ ಅಂತ ಅನ್ಕೊತೀವಿ. ಆದರೆ ಇವ್ರು ಯೋಚನೆ ಮಾಡಿ ಥಿಂಕ್ ಬಿಗ್ ಆ್ಯಂಡ್ ಅದನ್ನು ಇಂಪ್ಲಿಮೆಂಟ್ ಮಾಡಿಕೊಂಡು ಇಂಥ ಒಂದು ದೊಡ್ಡ ಮಟ್ಟಕ್ಕೆ ಒಂದು ಕ್ರಿಕೆಟ್ ಲೀಗ್ನ ಪ್ಲ್ಯಾನ್ ಮಾಡಿಕೊಂಡು ಅದನ್ನು ಎಕ್ಸಿಕ್ಯೂಟ್ ಮಾಡೋಕ್ಕೋಸ್ಕರ ಹೊರಟಿದ್ದಾರೆ. ಇವತ್ತು ಉದ್ಘಾಟನಾ ಸಮಾರಂಭ. ಸೊ ನಾನು ಎಲ್ಲರನ್ನೂ ಕೇಳ್ಕೊಳ್ಳೋದೇನಂತಂದರೆ, ಇವ್ರದ್ದು ಇನ್ಸ್ಟಾಗ್ರಾಮ್ ಪೇಜ್ಗೆ ಹೋಗಿ ಅವ್ರನ್ನ ಕಾಂಟ್ಯಾಕ್ಟ್ ಮಾಡಿ, ನಿಮ್ಮ ಕೈಲಾದ ಸಹಾಯ ಮಾಡಿ, ಅವ್ರನ್ನ ಸಪೋರ್ಟ್ ಮಾಡೋದಾಗಿರ್ಬೋದು, ಸ್ಪಾನ್ಸರ್ಶಿಪ್ನ ಹುಡ್ಕೋದಾಗಿರ್ಬೋದು. ಇಂಥ ಒಂದು ಕ್ರಿಕೆಟ್ ಲೀಗ್ನ ನಾವು ಸಪೋರ್ಟ್ ಮಾಡಲೇಬೇಕು. ಇವರು ನಮಗೆ ಪ್ರೇರಣೆ ಆಗಿರ್ತಾರೆ. ನನಗಂತೂ ತುಂಬಾ ಖುಷಿ ಇದೆ ಈ ಒಂದು ತಂಡದ ಜೊತೆ ಅಸೋಸಿಯೇಟ್ ಆಗಿರೋದು.
ನಾನು ಇಲ್ಲಿ ಬಂದು ಅವ್ರಿಗೆ ಸಪೋರ್ಟ್ ಮಾಡ್ತಿದ್ದೀನಿ ಅಂತ ಅವ್ರು ಕರೀತಾರೆ, ಬಟ್ ಅವ್ರು ನನ್ನ ಜೀವನನ ಒಳ್ಳೆ ರೀತಿಲಿ ನಡ್ಸೋಕ್ಕೆ ಅವ್ರು ನಂಗೆ ಸಪೋರ್ಟ್ ಮಾಡ್ತಿದ್ದಾರೆ. ಹಾಗಾಗಿ ತಂಡಕ್ಕೆ ಎಲ್ಲರಿಗೂ ನಾನು ಆಲ್ the best ಹೇಳ್ತಾ ಇದ್ದೀನಿ. Thank you.